ಬಕ್ರೀದ್ ಹಬ್ಬದ ಹಿನ್ನೆಲೆಯಲ್ಲಿ ಕಾರವಾರ ನಗರದ ವಿವಿಧೆಡೆ ಟಗರುಗಳ ಮಾರಾಟ ಜೋರಾಗಿದ್ದು ಮುಸ್ಲಿಮರು ಖರೀದಿಗೆ ಮುಂದಾಗಿದ್ದಾರೆ. ಮುಸ್ಲಿಮರು ತ್ಯಾಗದ ಪ್ರತೀಕವಾಗಿ ಆಚರಿಸುವ ಬಕ್ರೀದ್ ಹಬ್ಬದ ಹಿನ್ನೆಲೆಯಲ್ಲಿ ಕಾರವಾರ ನಗರದಲ್ಲಿ ಟಗರಿನ ವ್ಯಾಪಾರ ಜೋರಾಗಿದೆ. ವಿವಿಧ ತಳಿಗಳ ಟಗರು ಹಾಗೂ ಮೇಕೆಗಳ ಹಿಂಡು ನಗರಕ್ಕೆ ಕಾಲಿಟ್ಟಿವೆ. ಇಲ್ಲಿನ ಬಿಲ್ಟ್ ಸರ್ಕಲ್, ಕಾಜುಬಾಗ, ಅಳವೆವಾಡ ಸೇರಿದಂತೆ ಹಲವು ಕಡೆಗಳಲ್ಲಿ ಕಳೆದ ಒಂದು ವಾರದಿಂದ ಟಗರಿನ ವ್ಯಾಪಾರ ನಡೆಯುತ್ತಿದೆ. ಇಲ್ಲಿನ ವ್ಯಾಪಾರಿಗಳು ಹಾವೇರಿ, ಬೆಳಗಾವಿ ಹಾಗೂ ಕೊಪ್ಪಳ ಸೇರಿದಂತೆ ಉತ್ತರ ಕರ್ನಾಟಕದ ಭಾಗದಿಂದ ಟಗರುಗಳನ್ನು ತಂದು ಮಾರಾಟ ಮಾಡುತ್ತಿದ್ದಾರೆ. ಟಗರು ಹಾಗೂ ಮೇಕೆಗಳ ತೂಕಕ್ಕೆ ತಕ್ಕಂತೆ ದರ ನಿಗದಿಪಡಿಸಲಾಗಿದೆ. ಅಲ್ಲದೆ ಕೆಲವು ವಿಶೇಷ ತಳಿಯ ಮೇಕೆಗಳಿಗೆ ಅವುಗಳ ದೇಹದಾರ್ಢ್ಯತೆ, ಕೋಡುಗಳ ಬೆಳವಣಿಗೆ ಹಾಗೂ ಬಿಳಿ, ಕಪ್ಪು, ಕಂದು ಸೇರಿದಂತೆ ವಿವಿಧ ಬಣ್ಣಗಳ ಮೇಲೆಯೂ ದರ ನಿಗದಿ ಮಾಡಿ ವಹಿವಾಟು ನಡೆಸಲಾಗುತ್ತಿದೆ. ಸದ್ಯ ಕಾರವಾರಕ್ಕೆ ವ್ಯಾಪಾರಕ್ಕೆಂದು ತಂದ ಬಹುತೇಕ ಟಗರುಗಳು ಮೂವತ್ತೈದರಿಂದ ಐವತ್ತು ಕೆಜಿವರೆಗೆ ತೂಗುತ್ತದೆ. ಮೇಲ್ಸೇತುವೆಯ ಕಂಬ, ರಸ್ತೆ ಬದಿಯ ಮರಗಳಿಗೆ ಹಾಗೂ ಅಂಗಡಿಗಳ ಮುಂದೆ ಕಟ್ಟಲಾಗುವ ಆಳೆತ್ತರದ ಟಗರುಗಳನ್ನು ಕಂಡು ಗ್ರಾಹಕರು ಅವುಗಳ ಫೋಟೋ ಕ್ಲಿಕ್ಕಿಸಿಕೊಳ್ಳುತ್ತಿರುವ ದೃಶ್ಯ ಕೂಡ ಸಾಮಾನ್ಯವಾಗಿದೆ. ಕಾರವಾರದ ಇಬ್ರಾಹಿಂ ಶೇಖ್ ಎಂಬುವರು ಬಕ್ರೀದ್ ಆಚರಣೆಗಾಗಿ ಲಕ್ಷಾಂತರ ರೂಪಾಯಿ ಮೌಲ್ಯದ ಟಗರುಗಳನ್ನು ಖರೀದಿಸಿ ತಂದಿದ್ದಾರೆ. ಆಫ್ರಿಕನ್ ಬೋರೋ ತಳಿಯ ಟಗರುಗಳು ಇವಾಗಿದ್ದು, ಒಂದು ಟಗರಿನ ಮೌಲ್ಯ ಬರೋಬ್ಬರಿ ಮೂರು ಲಕ್ಷ ರೂಪಾಯಿ ಆಗಿದೆ. ಜೊತೆಗೆ ಒಂದು ಟಗರು ಸುಮಾರು ಒಂದೂವರೆ ಕ್ವಿಂಟಲ್ ವರೆಗೆ ತೂಕವಿದ್ದು ಮುಂಬೈನಿಂದ ತರಿಸಲಾಗಿದೆ ಎಂದು ಅವರು ತಿಳಿಸಿದರು. Canara plus news, Karwar.